ಎಲ್ಲೋ ಒಂದ್ ಕಡೆ ಇವತ್ತು ಬಿ ಸರೋಜ ದೇವಿ ಅವ್ರನ್ನ ಕಳ್ಕೊಂಡು ಒಂದು ಚಿತ್ರರಂಗ ಅನಾಥವಾಗಿದೆ. ಬಹುಶಃ ರಾಜ್ಕುಮಾರ್ ತೀರ್ಕೊಂಡಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಆ ನೋವನ್ನು ಅನುಭವಿಸಿದ್ದೇವೆ. ಇವತ್ತು ಅವರ ಸಮಕಾಲೀನರು ಪಂಚಭಾಷೆ ತಾರೆ. ಯಾಕೆ ಅಂತ ಹೇಳಿದ್ರೆ ಒಬ್ಬ ಕನ್ನಡತಿ ಪಂಚಭಾಷೆಯಲ್ಲಿ ನಟಿಸೋದಿದೆಯಲ್ಲ, ಅದು ದೊಡ್ಡ ವಿಷಯ. ಒಂದು ಕನ್ನಡ ಚಿತ್ರರಂಗಕ್ಕೆ ಒಂದು ಕೀರ್ತಿಯನ್ನ ತಂದುಕೊಟ್ಟಂಥವ್ರು ಸರೋಜಮ್ಮ ಅವರು. ಬಹುಶಃ ಇವತ್ತಿಗೂ ಕೂಡ ನಾವು ಅವ್ರನ್ನ ನೆನೆಸ್ಕೋಬೇಕು. ಅವ್ರಿಗೆ ಬಿರುದನ್ನೇ ಕೊಟ್ಟಿದ್ದಾರೆ. ಹೇಗೆ ಮಲಗಿದ್ದಾರೆ ಅಂದ್ರೆ ಸರಸ್ವತಿ ಅವರು ಒಂದು ಬಿರುದು ಕೊಟ್ಟಿದ್ರು ಬಿ ಸರೋಜ ದೇವಿ ಅವರಿಗೆ.
ಚಾಮುಂಡೇಶ್ವರಿ ಚಾಮುಂಡೇಶ್ವರಿ ತಾಯಿ ಥರ.
ಅದೇ ತರ ಇವತ್ತು ಮಲಗಿದ್ದಾರೆ. ಇಡೀ ಚಿತ್ರರಂಗ ಇವತ್ತು ನೋವಿನಲ್ಲಿದೆ. ಬಹುಶಃ ಅತಿ ಹೆಚ್ಚು ಚಿತ್ರಗಳನ್ನ ನಟಿಸಿದ್ರು. ಬಹುಶಃ ನಾವು ಚಿತ್ರರಂಗಕ್ಕೆ ಬರುವಾಗ ಅಭಿನಯ ಸರಸ್ವತಿಯನ್ನು ನಾವು ಬಿರುದನ್ನ ಕೊಟ್ಟಿದ್ರು.
ಅಭಿನಯ ಸರಸ್ವತಿ.
ಅದೇ ರೀತಿ ಮಲಗಿದ್ದಾರೆ. ಅಮ್ಮ ಅವರು ನಡ್ಕೊಂಡಂತ ರೀತಿ, ಚಲನಚಿತ್ರ ವಾಣಿಜ್ಯ ಮಂಡಳಿ ಮೇಲೆ ಇದ್ದಂಥ ಒಂದು ಪ್ರೀತಿ ಚಿತ್ರರಂಗದಲ್ಲಿ, ಅದರಲ್ಲೂ ಕೂಡ ಸಹ ಕಲಾವಿದರು ಕಂಡ್ರೆ ಬಹಳ ಮರುಗೋರು, ಬಹಳ ಅವ್ರ ಬಗ್ಗೆ ಬಹಳ ಚಿಂತೆ ಮಾಡೋರು. ಯಾಕೆ ಅಂತ ಹೇಳಿದ್ರೆ, ಅಯ್ಯೋ ನಾವೆಲ್ಲ ಹಿಂಗಿದ್ದೀವಿ, ಪಾಪ ಒಂದು ಎರಡು ಚಿತ್ರ ವರ್ಷಕ್ಕೆ ಸಿಗುತ್ತೆ, ಇವ್ರು ಹೆಂಗೆ ಜೀವನ ಅಂತ ಹೇಳ್ಬಿಟ್ಟು ಅವ್ರ ಬಗ್ಗೆ ಯೋಚನೆ ಮಾಡೋಂಥ ಒಬ್ಬ ಪ್ರತಿಭಾವಂತ ಕಲಾವಿದೆ ಬಿ ಸರೋಜಾದೇವಿಯವರು ಇವತ್ತು ನಮ್ಮ ಜೊತೆ ಇಲ್ಲ. ಆದ್ರೆ ನಾನು ಎಲ್ಲ ಕಲಾವಿದರಿಗೂ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಅವರ ಆದರ್ಶಗಳನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಇವತ್ತು ಅವರ ಆದರ್ಶಗಳನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ನಮ್ಮ ಕಲಾವಿದರು ಕಲಾ ಸೇವೆಯನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ತೀನಿ. ಮತ್ತು ಅವರ ಕುಟುಂಬಕ್ಕೆ ಮತ್ತು ಅವರ ಬಂಧುಗಳಿಗೆ ಈ ಒಂದು ದುಃಖವನ್ನು ಭರಿಸುವಂತ ಶಕ್ತಿಯನ್ನ ಭಗವಂತ ನೀಡಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.